ನಮಸ್ಕಾರ. ಆಶ್ಲೇಷ ನಕ್ಷತ್ರದಲ್ಲಿ ಜನಿಸಿದವರು ಪಡೆಯಬಹುದಾದ ಸಾಮಾನ್ಯ ಫಲಿತಾಂಶಗಳನ್ನು ಇಂದು ನಾನು ಹೇಳುತ್ತಿದ್ದೇನೆ. ನಿಮ್ಮ ಜನನದ ಸಮಯದಲ್ಲಿ ಗ್ರಹಗಳ ಬಲ ಮತ್ತು ದೌರ್ಬಲ್ಯವನ್ನು ಅವಲಂಬಿಸಿ ಇದು ಹೆಚ್ಚಾಗಬಹುದು ಅಥವಾ ಕಡಿಮೆಯಾಗಬಹುದು. ಈ ನಕ್ಷತ್ರದಲ್ಲಿ ಜನಿಸಿದವರು ಸಾಮಾನ್ಯವಾಗಿ ಏನನ್ನೂ ಮಾಡಲು ಹೆದರುವುದಿಲ್ಲ. ಅವರು ಎಲ್ಲವನ್ನೂ ಅನುಮಾನಿಸುತ್ತಾರೆ ಮತ್ತು ಮೋಸದ ಸ್ವಭಾವವನ್ನು ಹೊಂದಿರುತ್ತಾರೆ. ಆಶ್ಲೇಷ ನಕ್ಷತ್ರದಲ್ಲಿ ಜನಿಸಿದವರು ಕಠೋರವಾಗಿ ಮಾತನಾಡುತ್ತಾರೆ ಮತ್ತು ಇತರರೊಂದಿಗೆ ದಯೆಯಿಲ್ಲದವರು. ಅವರು ಆಗಾಗ್ಗೆ ಸಂಘರ್ಷದ ಗುಣಲಕ್ಷಣಗಳನ್ನು ಹೊಂದಿದ್ದಾರೆ. ಅವರು ಬಯಸಿದ್ದನ್ನು ಸಾಧಿಸಲು ಅವರು ಯಾವುದೇ ಮಾರ್ಗವನ್ನು ಆಶ್ರಯಿಸಬಹುದು. ಅವರ ಇನ್ನೊಂದು ವೈಶಿಷ್ಟ್ಯವೆಂದರೆ ದೊಡ್ಡ ಸಂತೋಷದ ನಡುವೆ ಸಣ್ಣ ದುಃಖ ಬಂದರೂ ಅವರು ತಮ್ಮ ಸಂತೋಷವನ್ನು ಮರೆಮಾಡುತ್ತಾರೆ ಮತ್ತು ದುಃಖದ ಬಗ್ಗೆ ಮಾತನಾಡುತ್ತಾರೆ. ಅವರು ಸಾಮಾನ್ಯವಾಗಿ ಜೀವನದಲ್ಲಿ ತೊಂದರೆಗಳನ್ನು ಅನುಭವಿಸುತ್ತಾರೆ, ಆದರೆ ಅವರು ಸಾಮಾನ್ಯವಾಗಿ ಉತ್ತಮ ಆರ್ಥಿಕ ಸ್ಥಿತಿಯಲ್ಲಿರುತ್ತಾರೆ. ಆಶ್ಲೇಷ ನಕ್ಷತ್ರದಲ್ಲಿ ಜನಿಸಿದ ಮಹಿಳೆಯರು ಅನಾಕರ್ಷಕರಾಗಿದ್ದಾರೆ, ಯಾವಾಗಲೂ ವೃಷಣಗಳನ್ನು ಹೊಂದಿರುತ್ತಾರೆ, ಅಶುದ್ಧರು, ತುಂಬಾ ಕಠೋರವಾದ ಮಾತು, ಸುಳ್ಳುಗಾರರು ಮತ್ತು ಕಪಟಿಗಳು. ಅವರು ಆಜ್ಞಾಪಿಸುವ ಮತ್ತು ಮುನ್ನಡೆಸುವ ನೈಸರ್ಗಿಕ ಸಾಮರ್ಥ್ಯವನ್ನು ಹೊಂದಿದ್ದಾರೆ. ಅಧಿಕಾರದ ಸ್ಥಾನಗಳನ್ನು ತಲುಪಲು ಬಯಸುತ್ತಾರೆ ಮತ್ತು ಅದಕ್ಕಾಗಿ ಶ್ರಮಿಸುತ್ತಾರೆ. ಆಶ್ಲೇಷ ನಕ್ಷತ್ರವು ಯಾರೊಂದಿಗೂ ಆತ್ಮೀಯತೆ ತೋರಿಸದ ಗುಣವನ್ನು ಹೊಂದಿದೆ. ಒತ್ತಡ ಹೆಚ್ಚಾಗಲಿದೆ. ಜಗಳಗಳನ್ನು ಅನುಭವಿಸುವವರನ್ನು ಅತ್ಯಂತ ಕ್ರೂರವಾಗಿ ನಡೆಸಿಕೊಳ್ಳುತ್ತಾರೆ. ಮುಖದಲ್ಲಿ ಯಾವಾಗಲೂ ಗಂಭೀರ ನೋಟವಿರುತ್ತದೆ. ಆದರೆ ತೀರಾ ಆತ್ಮೀಯರಾದವರ ಮುಂದೆ ಎಲ್ಲವನ್ನೂ ತೆರೆದಿಡುವ ಪ್ರವೃತ್ತಿ ಇದೆ. ಮನಸ್ಸು ಸದಾ ಚಿಂತೆ ಮತ್ತು ಭಯದಿಂದ ತುಂಬಿರುತ್ತದೆ. ಅವನು ನಿಜವಾಗಿಯೂ ಕೆಲವೇ ಜನರನ್ನು ಪ್ರೀತಿಸುತ್ತಾನೆ. ಯಾರನ್ನೂ ಸಂಪೂರ್ಣವಾಗಿ ನಂಬಲು ಸಾಧ್ಯವಿಲ್ಲ. ಶ್ರೀಮಂತಿಕೆಗಾಗಿ ಕಷ್ಟಪಟ್ಟು ದುಡಿಯುವ ಪ್ರವೃತ್ತಿ ಮತ್ತು ಐಷಾರಾಮಿಗಳಿಗೆ ಹೆಚ್ಚು ಖರ್ಚು ಮಾಡುವ ಪ್ರವೃತ್ತಿ ಇರುತ್ತದೆ. ನಿರ್ಬಂಧಗಳನ್ನು ಇಷ್ಟಪಡುವುದಿಲ್ಲ. ಆತನ ಇಚ್ಛೆಯ ಪ್ರಕಾರ ಮಾಡುವನು. ಯಾರಾದರೂ ಅಡ್ಡಿಪಡಿಸಿದರೆ ಅವರು ಅವರಿಂದ ದೂರ ಸರಿಯುತ್ತಾರೆ ಮತ್ತು ಅವರನ್ನು ದ್ವೇಷಿಸುತ್ತಾರೆ.
ಎಲ್ಲವನ್ನೂ ಒಪ್ಪುವವರನ್ನು ಮಾತ್ರ ಸ್ನೇಹಿತರಂತೆ ಸ್ವೀಕರಿಸುತ್ತಾರೆ. ಅವರಿಗೆ ಸಹಾಯ ಮಾಡಲು ಯಾವಾಗಲೂ ಸಿದ್ಧ. ಸಂಪತ್ತು ಮತ್ತು ಅದೃಷ್ಟ ಇರುತ್ತದೆ. ಅವರು ಇದ್ದಕ್ಕಿದ್ದಂತೆ ಕೋಪಗೊಳ್ಳುತ್ತಾರೆ ಮತ್ತು ಸಾಹಸದ ಕೆಲಸಗಳನ್ನು ಮಾಡುತ್ತಾರೆ. ಇದರಿಂದ ಸಾರ್ವಜನಿಕ ಕೆಲಸಗಳಲ್ಲಿ ಹೆಚ್ಚಿನ ಯಶಸ್ಸು ಸಿಗುವುದಿಲ್ಲ. ಎಲ್ಲ ಚಟುವಟಿಕೆಗಳನ್ನು ವ್ಯವಸ್ಥಿತವಾಗಿ ಮಾಡಬೇಕು. ವೈವಾಹಿಕ ಜೀವನವು ಸಾಮಾನ್ಯವಾಗಿ ಸಂತೋಷದಿಂದ ಕೂಡಿರುತ್ತದೆ. ಆದರೆ ಕೆಲವು ಅಸ್ವಸ್ಥತೆ ಅಥವಾ ಸಂಕಟಗಳು ಮನಸ್ಸನ್ನು ಪೀಡಿಸುತ್ತಲೇ ಇರುತ್ತವೆ. ಮದುವೆ ವಿಳಂಬವಾಗಬಹುದು. ಮದುವೆಯ ನಂತರ ನಿಮ್ಮ ಸಂಗಾತಿಯಿಂದ ದೂರವಾಗುವ ಪರಿಸ್ಥಿತಿ ಇರುತ್ತದೆ. ಈ ನಕ್ಷತ್ರದಲ್ಲಿ ಜನಿಸಿದ ಮಹಿಳೆಯರಿಗೆ ವೈವಾಹಿಕ ಜೀವನವು ಸಾಮಾನ್ಯವಾಗಿ ಕಷ್ಟಕರವಾಗಿರುತ್ತದೆ. ಸ್ವಾರ್ಥಿಯಾಗಿರುವುದರಿಂದ ಅವರು ತಮ್ಮ ಗಂಡನ ಮೇಲೆ ಪ್ರಾಬಲ್ಯ ಸಾಧಿಸುತ್ತಾರೆ. ಅವರು ಮನೆಯ ನಿರ್ವಹಣೆಯಲ್ಲಿ ಪರಿಣಿತರು. ವರ್ಷದವರೆಗೂ ಶಾಂತ ಜೀವನ ನಡೆಸುತ್ತಾರೆ. 9ರಿಂದ 16 ವರ್ಷಗಳ ಅವಧಿಯು ಅನಾರೋಗ್ಯ, ಗಾಯಗಳು, ಮೂಗೇಟುಗಳು, ಅಪಘಾತಗಳು ಇತ್ಯಾದಿಗಳಿಂದ ಕಷ್ಟಕರವಾಗಿದೆ. 17 ವರ್ಷದಿಂದ 36 ವರ್ಷಗಳ ಅವಧಿಯು ಸಾಮಾನ್ಯವಾಗಿ ಶುಭದಾಯಕವಾಗಿದ್ದು, ಈ ಅವಧಿಯಲ್ಲಿ ಶಿಕ್ಷಣ, ವೃತ್ತಿ ಲಾಭ, ವಿವಾಹ, ಸಂತಾನ ಲಾಭ ಇತ್ಯಾದಿ ಲಾಭಗಳನ್ನು ಅನುಭವಿಸುವರು. 37ರಿಂದ 42 ವರ್ಷ ವಯಸ್ಸಿನ ಅವಧಿಯು ಹೆಚ್ಚಿನ ಶ್ರಮದ ಅವಧಿಯಾಗಿದೆ. ಅದರ ನಂತರ ಪರಿಸ್ಥಿತಿ ಹೆಚ್ಚು ಅನುಕೂಲಕರವಾಗಿರುತ್ತದೆ. 43ರಿಂದ 59ರ ನಡುವಿನ ಅವಧಿಯು ಸ್ವಲ್ಪ ಕಷ್ಟಕರವಾಗಿರುತ್ತದೆ.
Please subscribe to my channel.
Vache and Lait, One Jyotisham Channel.
Thank you for watching.